ಹೆಣ್ಣು ಮಕ್ಕಳ ಸಬಲೀಕರಣ ಮತ್ತು ನಾಯಕತ್ವದ ಬೆಳವಣಿಗೆಯ ಪಣತೊಟ್ಟ ಯುವತಿಯು ತಂದೆ ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ಹೆಣ್ಣು ಮಕ್ಕಳಿಗೆ ಉಚಿತ ಗುರುಕುಲವಾದ ಮಾದರಿಯ ಶಿಕ್ಷಣವನ್ನ ಕೊಡಲು ಮುಂದಾಗಿದ್ದಾಳೆ. ಎಸ್ ಡಾಕ್ಟರ್ ಕೆ ಸುಬ್ರಹ್ಮಣ್ಯ ಅವರಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಸ್ಥಾಪಿತವಾಗಿರುವಂತಹ ಕಾವೇರಿ ಕನ್ಯಾ ಗುರುಕುಲ ಉಚ್- ಉಚಿತ ಶಿಕ್ಷಣ ಸಂಸ್ಥೆಯು ಸುಬ್ರಹ್ಮಣ್ಯ ಅವರ ಮಾರ್ಗದರ್ಶನದಲ್ಲಿ ನೆರವೇರಿತು. ಆದರೆ ಇದೀಗ ತಂದೆ ಸುಬ್ರಹ್ಮಣ್ಯ ಅವರ ಮಾರ್ಗದರ್ಶನದಲ್ಲಿ ಅವರ ಮಗಳು ಅಪೂರ್ವ ಉಚಿತ ಶಿಕ್ಷಣ ಸೇವೆಗೆ ಮುಂದಾಗಿದ್ದಾರೆ. ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಹೆಣ್ಣು ಮಕ್ಕಳಿಗೆ ಉಚಿತ ಗುರುಕುಲ ಶಿಕ್ಷಣ ನೆರವೇರುತ್ತಿತ್ತು. ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಈಗ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಅಪೂರ್ವ ತೆಗೆದುಕೊಂಡಿದ್ದಾರೆ. ಇನ್ನು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಗುರುಕುಲ ಶಿಕ್ಷಣವನ್ನ ನೀಡಲಾಗುತ್ತಿದೆ. ಜೀವನದ ಮೌಲ್ಯದ ಜೊತೆಗೆ ಕಲಿಕೆಯ ಜ್ಞಾನವನ್ನ ಕೂಡ ನೀಡಲಾಗುತ್ತಿದೆ. ದಕ್ಷಿಣ karnataka ದ ಬಳಿಕ uttarakarnataka ಧಾರವಾಡದಲ್ಲೂ ಕೂಡ ಗುರುಕುಲ ಶಿಕ್ಷಣ ಸೇವೆ ವಿತರಣೆ ನಿಜಕ್ಕೂ ಸಂತಸದ ವಿಚಾರವಾಗಿದೆ. ಇನ್ನು ಧಾರವಾಡದಲ್ಲಿಯೇ ಈಗ ಎಂಟನೆಯ ತರಗತಿಯಿಂದ ಪದವಿಯವರೆಗೂ ಗುರುಕುಲ ಶಿಕ್ಷಣ ಸೇವೆ ಒದಗಿಸುವುದು ಕಾವೇರಿ ಕನ್ಯಾ ಗುರುಕುಲ ಚಿಂತನೆ ನೀಡಿರುವುದು ನಿಜಕ್ಕೂ ಎಲ್ಲರಿಗೂ ಖುಷಿ ತರುವಂತಹ ವಿಚಾರವಾಗಿದೆ. ಇನ್ನು ಈ ಶಿಕ್ಷಣ ಸಂಸ್ಥೆಯಲ್ಲಿ ಗುರುಕುಲದ ಶಿಕ್ಷಣದ ಜೊತೆಗೆ ಸಂಸ್ಕೃತಿ, ವೇದೋಪನಿಷತ್, ಇಂಗ್ಲಿಷ್, ಯೋಗ, ಭರತನಾಟ್ಯ, ಕಂಪ್ಯೂಟರ್ ಅಂತಹ ಶಿಕ್ಷಣವನ್ನ ಕೂಡ ನೀಡಲಾಗುತ್ತದೆ. ಇನ್ನು ಪ್ರಾಕೃತಿಕ ಸುಂದರದ ಸೊಬಗಿನಲ್ಲಿ ಶಿಕ್ಷಣದ ಸೇವೆ ನೀಡುವ ಮೂಲಕ ಹೆಣ್ಣು ಮಕ್ಕಳಿಗೆ ಆ ಸಬಲೀಕರಣವನ್ನ ನೀಡಲಾಗುತ್ತಿದೆ.
ನಮಸ್ತೆ ಎಲ್ಲರಿಗೂ ಸಹ ವುಮೆನ್ಸ್ ಡೇ ದಿನಾಚರಣೆಯಿಂದ ಶುಭಾಶಯಗಳು. Happy women's day. So ನಾವು ಟೂ ಥೌಸಂಡ್ ಥರ್ಟೀನಲ್ಲಿ ನಾನು, ನಮ್ಮ ತಂದೆ, ನಾವು ಪೂರ ಕುಟುಂಬ ನಾವು ಬೆಂಗಳೂರು ಬಿಟ್ಟು ಇಲ್ಲಿಗೆ ಶ್ರೀರಂಗಪಟ್ಟಣಕ್ಕೆ ಬಂದಿದ್ವಿ. ಸೊ ಕಾವೇರಿ ಕನ್ಯಾ ಗುರುಕುಲನ ಶುರು ಮಾಡಬೇಕಂತ ನಾವು ಇಲ್ಲಿಗೆ ಬಂದಿದ್ವಿ. ಹತ್ತನೇ ಕ್ಲಾಸ್ ಪಾಸಾಗಿರೋ ಹೆಣ್ಮಕ್ಳಿಗೆ ನಾವು ಇಲ್ಲಿ ಐದು ವರ್ಷ ಉಚಿತ ಶಿಕ್ಷಣವನ್ನು ಕೊಡ್ತೀವಿ. ಒಂದು ಮಹಿಳೆ ಅಂದರೆ ಅವ್ರಿಗೆ ಬರೀ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಅಂತ ನಾವು ಕೊಡ್ತೀವಿ, ಎಜುಕೇಷನ್ ಮೂಲಕ ಕೊಡ್ತೀವಿ, ಅಥವಾ ಅವ್ರು ಇಂಟೆಲಿಜೆಂಟ್ ಆಗಿರ್ಬೇಕು, ಸ್ಮಾರ್ಟ್ ಆಗಿರಬೇಕು ಅಂತ ಅವ್ರಿಗೆ ಹೇಳ್ತೀವಿ. ಬಟ್ ಈ ಕಾವೇರಿ ಕನ್ಯಾ ಗುರುಕುಲದಲ್ಲಿ ನಾವು ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಹಾಗೂ ಸ್ಪಿರಿಚುವಲಿ ಅವ್ರಿಗೆ ಎಂಪವರ್ ಮಾಡ್ತೀವಿ. ನಮ್ಮ ಗುರುಕುಲದಲ್ಲಿ ಓದಿರುವಂಥ ಮಕ್ಕಳು ಇವತ್ತು ವೇದ, ಉಪನಿಷತ್ತು, ಸಂಸ್ಕೃತ, ಸಂಸ್ಕೃತಿಯನ್ನು ಕಲಿತಾರೆ. ಅದ್ರ ಜೊತೆಗೆ ಅವರು ಎಮ್ ಬಿ ಎ ಮಾಡಿಕೊಂಡು, ಎಮ್ ಕಾಮ್ ಮಾಡಿಕೊಂಡು, ಎಮ್ ಎಸ್ ಸಿ ಮಾಡಿಕೊಂಡು, ಈ ಬೇರೆ ಎರಡೂವನ್ನು ಇನ್ಸೈಡ್ ಎಮೋಷನ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಹಾಗೆ ಔಟ್ಸೈಡ್ ವರ್ಲ್ಡ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಎರಡನ್ನೂ ಸಹ ನಾವಿಲ್ಲಿ ಕಾವೇರಿ ಕನ್ಯಾ ಗುರುಕುಲದಲ್ಲಿ ಹೆಣ್ಣು ಮಕ್ಕಳನ್ನು ಎಂಪವರ್ ಮಾಡ್ತೀವಿ. ಈ ಇಲ್ಲಿರುವ ಕಾವೇರಿ ಕನ್ಯಾ ಗುರುಕುಲಂ ಇವಾಗ ಧಾರವಾಡದಲ್ಲೂ ಸಹ ಪ್ರಾರಂಭ ಆಗ್ತಿದೆ.
ಅಲ್ಲಿ ನಾವಿವಾಗ ಶುರು ಮಾಡ್ತಿರೋದು ಏಳನೇ ಕ್ಲಾಸ್ ಪಾಸಾಗಿರೋ ಹೆಣ್ಮಕ್ಳಿಗೆ, ಇನ್ನೂ ಚಿಕ್ಕ ವಯಸ್ಸಿನಲ್ಲಿ ಇರುವ ಹೆಣ್ಮಕ್ಳಿಗೆ ಚಿಕ್ಕದ್ರಿಂದಲೇ ಅವ್ರಿಗೆ ಆ ಒಂದು ಸಂಸ್ಕಾರವಾದ ಒಂದು ಪೂರ್ತಿ ಶಿಕ್ಷಣವನ್ನು ಅವ್ರಿಗೆ ಕೊಟ್ಟರೆ ಆಗ ತುಂಬ ಮುಂದೆ ಹೋಗಿ ಅವರು ಒಂದು ಮಾದರಿಯಾದಂಥ ಒಂದು ಹೆಣ್ಮಕ್ಳಾಗ್ತಾಳೆ. ನಾವು ಸಂಸ್ಕೃತದಲ್ಲಿ ಯಥಾ ಗೃಹಿಣಿ ತಥಾ ಗೃಹಂ, ಯಥಾ ಗೃಹಂ ತಥಾ ರಾಷ್ಟ್ರಂ ಅಂತ ಹೇಳ್ತೀವಿ. ಸೊ ಹೇಗೆ ಒಂದು ಹೆಂಗಸು ಒಂದು ಮನೆಯನ್ನು ರೂಪಿಸ್ತಾಳೋ ಆ ಮನೆ ಇಡೀ ರಾಷ್ಟ್ರವನ್ನೇ ರೂಪಿಸ್ಕೊಳ್ಳುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು, ನಾನು ಹಾಗೂ ನಮ್ಮ my brother, ನಮ್ಮ ತಾಯಿ ಎಲ್ಲರೂ ಸಹ ಈ ಕಾವೇರಿ ಕನ್ಯಾ ಗುರುಕುಲದ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದೀವಿ. ಸೊ ಇವಾಗ ಶುರು ಆಗಿರುವಂಥ ಧಾರವಾಡ ಗುರುಕುಲದಲ್ಲಿ ಈ ಶ್ರೀರಂಗಪಟ್ಟಣದಲ್ಲಿ ಓದಿರುವಂಥ ಹೆಣ್ಣು ಮಕ್ಕಳೇ ಧಾರವಾಡದಲ್ಲಿ ಅವರು ಇವಾಗ ನೆಕ್ಸ್ಟು ಹೊಸ ಬರುವ ಹೆಣ್ಮಕ್ಳಿಗೆ ಅವರು ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ಇಷ್ಟೇ ಚಿಕ್ಕ ಟೈಮಲ್ಲಿ, ಹನ್ನೆರಡು ವರ್ಷಗಳ ಟೈಮಲ್ಲೇ ಮಕ್ಕಳು ಅಲ್ಲಿ ಹೋಗಿ ಅವರು ಶಿಕ್ಷಕರಾಗಿ ಅವರು ಮುಂದೆ ಇನ್ನಾರು ಹಲವಾರು ಹೆಣ್ಮಕ್ಳಿಗೆ ಪಾಠವನ್ನು ಮಾಡ್ತಾ ಇರೋದು ನಿಜವಾಗ್ಲೂ ಸಂಸ್ಥೆ ರೂಪದಲ್ಲಿ ಅಥವಾ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಈ ತಾಲೂಕಿನಲ್ಲಿ ಈ ಥರ ಒಂದು ಕಾರ್ಯ ನಡೀತಿದೆ. ಹೆಣ್ಮಕ್ಳು ಅಲ್ಲಿಗೆ ಹೋಗಿ ಇನ್ನೂ ಒಂದು ಹಲವಾರು ಮಕ್ಕಳಿಗೆ ಪ್ರೇರಣೆ ಕೊಟ್ಟು, ಸ್ಫೂರ್ತಿ ಕೊಟ್ಟು ಅವ್ರನ್ನೂ ಸಹ ಮಾದರಿ ಮಹಿಳೆಯಾಗಿ ತಯಾರು ಮಾಡ್ತಿದ್ದಾರೆ. ಸೊ ಈ ಒಂದು ಸಣ್ಣದಾದಂಥ ಕಾರ್ಯ ನಮ್ಮ ಕುಟುಂಬ ಇವಾಗ ಕಾವೇರಿ ಕನ್ಯಾ ಗುರುಕುಲ ರೀತಿಯಲ್ಲಿ ಸಮಾಜಕ್ಕೆ ಸಹಾಯವನ್ನು ಮಾಡ್ತಿದೆ.
ಮೇಡಮ್, ಹೇಗೆ ಅನಿಸುತ್ತೆ ಮೇಡಮ್ ಈ ಒಂದು ಸೇವೆ ಏನಕ್ಕೆ ಮಾಡಬೇಕು ಅಂತ ಅನ್ನಿಸ್ತು? ಹೆಣ್ಮಕ್ಳಾಕಿ ಹೆಣ್ಮಕ್ಳು ಒಂದು ಇದಕ್ಕೆ ಸಬಲೀಕರಣಕ್ಕೆ ಮುಂದಾಗಿರುವಂಥದ್ದು.
ಮಾ ಅದೇ ಹೇಳಿದ್ನಲ್ಲ, ಹೆಣ್ಮಕ್ಳು ಸಮಾಜದಲ್ಲಿ ಇವಾಗ ನೀವು ಇವಾಗ ಒಂದು ಹೆಣ್ಮಗುಗೆ ನೀವೊಂದು ಖಾಲಿ ಜಾಗ ಕೊಟ್ಟರೆ ಅದು ಮನೆ ಮಾಡುತ್ತೆ. ಒಂದು ಒಂದು ಅಣುವನ್ನು ಕೊಟ್ಟರೆ ಅವಳು ಒಂದು ಜೀವನ ಕೊಡ್ತಾಳೆ. ಸೊ ನೀವು ಮ ಒಂದು ಹೆಂಗಸಿಗೆ ನೀವು ಏನು ಕೊಟ್ಟರೂ ಸಹ ಅದನ್ನು ತುಂಬ ಒಂದು ಪ್ರಕೃತಿ ರೀತಿಯಲ್ಲಿ ತುಂಬ ಸುಂದರವಾಗಿ ವಾಪಸ್ಸು ನೂರು ಪಟ್ಟಷ್ಟು ವಾಪಸ್ ಸಮಾಜಕ್ಕೆ ಕೊಡ್ತಾಳೆ. ಸೊ ಆ ದೃಷ್ಟಿಯಿಂದ ಹೆಣ್ಮಕ್ಳಿಗೆ ನಾವೇ ಗಂಡು ಮಕ್ಕಳಿಗೆ ನಾವು ವೇದ ಅಂತ ಗುರುಕುಲ ಅಂತ ಹೇಳಿದಾಗ ಹಿಂದಿಂದ ನೋಡ್ಕೊಂಡು ಬಂದರೆ ಗಂಡು ಮಕ್ಕಳಿಗೆ ಜಾಸ್ತಿ ಇತ್ತು. ಹೆಣ್ಮಕ್ಳಿಗೆ ಈ ಒಂದು ರೀತಿಯಲ್ಲಿ ಈ ಒಂದು ವಿಷಯಗಳಲ್ಲಿ ಅವ್ರಿಗೆ ಆ ಒಂದು ಸ್ಫೂರ್ತಿ, ಪ್ರೇರಣೆ ಅಥವಾ ಆ ಒಂದು ಪುಷ್ ಇರಲಿಲ್ಲ. ಸೊ ಹೆಂಗೆ ಹೆಣ್ಣು ತಾಯಿಯೇ ಮೊದಲ ಗುರು. ನಾವು ನಾವು ದೇಶನೂ ಸಹ ನಾವು ಭಾರತ್ ಮಾತಾ ಅಂತ ಹೇಳ್ತೀವಿ. ನಮ್ಮ ನದಿಗಳನ್ನ ಎಷ್ಟು ಗಂಗಾ, ತುಂಗಾ, ಯಮುನಾ, ಕಾವೇರಿ ಎಲ್ಲರೂ ಸಹ ನಾವು ನೀರನ್ನು, ನೀರು ಜೀವ, ಅದನ್ನು ಸಹ ನಾವು ಹೆಂಗಸು ಅಥವಾ ಮಹಿಳೆ ಹೆಸರಲ್ಲಿ ಇಟ್ಟಿದ್ದೀವಿ. ಸೊ ಆ ಹೆಂಗಸ್ರನ್ನ ನಾವು ಎಂಪವರ್ ಮಾಡಲೇಬೇಕು. ಬರೀ ಫೈನಾನ್ಷಿಯಲಿ ಅಲ್ಲ, ಬರೀ ಎಜುಕೇಷನ್ ಕೊಟ್ಟು ಬರೀ ದುಡ್ಡು ಕೊಟ್ಟು ಮಾಡೋದು ಅದು ಅರ್ಧ. ಅದ್ರ ಜೊತೆಗೆ ಅವಳನ್ನ ನಾವು ಸಂಸ್ಕಾರದ ಜೊತೆ, ನಮ್ಮ ಇರುವ ನಮ್ಮ ಸಂಸ್ಕೃತಿ ಜೊತೆ, ಸಂಸ್ಕೃತದ ಜೊತೆ ಅವಳಿಗೆ ಎಂಪವರ್ ಮಾಡಲೇಬೇಕು ಆ ನಿಟ್ಟಿನಲ್ಲಿ.
ಇದು ಕಾವೇರಿ ಕನ್ಯಾ ಗುರುಕುಲಂ ಅಂತ ಬೊಮ್ಮೂರು ಅಗ್ರಹಾರದ ಹತ್ರ ಶ್ರೀರಂಗಪಟ್ಟಣದಲ್ಲಿ ಬರುತ್ತೆ.
ಇಲ್ಲಿ ಮಕ್ಕಳಿಗೆ ಮುಖ್ಯವಾಗಿ ಸಂಸ್ಕೃತ, ವೇದ, ಉಪನಿಷತ್ನ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಅವ್ರದ್ದು ರೆಗ್ಯುಲರ್ ಎಜುಕೇಷನ್ ಏನಿದೆ ಅದನ್ನು ಸಹ ಮಕ್ಕಳಿಗೆ ಇಲ್ಲಿ ಹೇಳ್ಕೊಡ್ತೀವಿ. ಇದು ಸ್ಟಾರ್ಟ್ ಆಗಿ ಹನ್ನೆರಡು ವರ್ಷ ಆಯಿತು. ನಾನು ಜ್ಯೋತಿ ಅಂತ, ಮೂಲತಃ ಬೆಳಗಾಂದವಳು. ಇಲ್ಲಿ ಬಂದು ಹನ್ನೆರಡು ವರ್ಷ ಆಯಿತು. ಈಗ ಇಲ್ಲೇ ಸಂಸ್ಕೃತ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನಮ್ದೇನು ಗುರುಕುಲ ಇದೆ, ಇದು ಮಹಿಳೆಯರನ್ನ ನಾಯ್ ಮಹಿಳೆಯರಲ್ಲಿ ನಾಯಕತ್ವನ ಬೆಳೆಸೋದು ಮುಖ್ಯ ಉದ್ದೇಶ ಆಗಿದೆ ನಮ್ಮ ಗುರುಕುಲದ್ದು. ಈಗ ಹನ್ನೆರಡು ವರ್ಷದಿಂದ ಇಲ್ಲಿ ನಡ್ಕೊಂಡ್ ಬಂತು. ಇನ್ನು ಈ ವರ್ಷದಿಂದ ನಾವು ಧಾರವಾಡದಲ್ಲಿ ಇದೇ ಕಾವೇರಿ ಕನ್ಯಾ ಗುರುಕುಲವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಇಲ್ಲಿ ಏನೇನು ಹೇಳ್ಕೊಡ್ತೀರಿ ಮೇಡಮ್?
ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ನಮ್ಮದು ಉದ್ದೇಶ ಇರೋದೇ ಶಂಕರ ಭಾಚ ಬ ಶಂಕರಾಚಾರ್ಯರದ್ದು ಅದ್ವೈತ ವೇದಾಂತವನ್ನು ಇಲ್ಲಿ ಮುಖ್ಯವಾಗಿ ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಸಂಸ್ಕೃತ, ವೇದ, ಉಪನಿಷತ್ತು, ಧ್ಯಾನ ಆಗಿರ್ಬೋದು, ಯೋಗ, ಪ್ರಾಣಾಯಾಮ ಅಥವಾ ಮೌಲ್ಯಗಳಾಗಿರ್ಬೋದು, ಇದನ್ನು ನಾವಿಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತೀವಿ. ಇದು ಹಾಂ ಇದು ಕಂಪ್ಲೀಟು ಐದು ವರ್ಷ ಏನು ಸಾರಿ ಸರ್, ಇದೇನು ಶಿಕ್ಷಣ ಇದೆ ಇದು ಕಂಪ್ಲೀಟ್ ಉಚಿತ ಇರುತ್ತೆ.
ಏನೆಲ್ಲ ಫ್ರೀನೇ ಇದೆ ಮೇಡಮ್ ಹೇಗೆ?
ಅಂದರೆ ವಸತಿ, ಆಹಾರ ಎಲ್ಲವೂ ಸಹ ಮಕ್ಕಳಿಗೆ ಉಚಿತವಾಗಿ ಹೇಳಿ.
ಎಲ್ಲೆಲ್ಲಿಂದ ಬರ್ತಾರೆ ಮೇಡಮ್ ಸ್ಟೂಡೆಂಟು?
ಮೂಲತಃ ಎಲ್ಲ ಭಾರತದ ಎಲ್ಲರೂ ಎಲ್ಲ ಸ್ಟೇಟಿಂದನೂ ಬರ್ತಾರೆ. ಮುಖ್ಯವಾಗಿ northkarnataka ದವ್ರು ಇಲ್ಲಿ ಅತಿಯಾಗಿ ಬರ್ತಾರೆ ಮಕ್ಕಳು. ಹಾಗಾಗಿ ನಾವು ಈ ವರ್ಷದಿಂದ ಧಾರವಾಡದಲ್ಲಿ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ.
ಇಷ್ಟು ಇಷ್ಟು ವರ್ಷದಿಂದ ಅಡ್ಮಿಷನ್ ಮಾಡ್ಕೋತೀರಿ?
ಈ ಶ್ರೀರಂಗ
ಎಷ್ಟು ವರ್ಷ ಎಷ್ಟನೇ ವರ್ಷದಿಂದ ಅಡ್ಮಿಷನ್ ಮಾಡ್ಕೋತೀರಿ ಎಲ್ಲೋದು?
ಈಗ ಈಗ ಸ್ಟಾರ್ಟ್ ಆಗಿದೆ ಧಾರವಾಡದಲ್ಲಿ ಅಡ್ಮಿಷನ್ಸ್. ನಾವು ಧಾರವಾಡದಲ್ಲಿ ಏನು ಗುರುಕುಲ ಸ್ಟಾರ್ಟ್ ಮಾಡ್ತಿದ್ವಿ, ಅದ್ರದ್ದು ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ಸ್ ಈಗ ಬರ್ತಾ ಇದೆ ನಮಗೆ.
ಅಲ್ಲ ಮೇಡಮ್, ಎಷ್ಟನೇ ಕ್ಲಾಸಿಂದ ಇಲ್ಲಿಗೆ ಅಡ್ಮಿಷನ್ ಮಾಡಿಸ್ಕೋತೀರಿ, ಇಲ್ಲಿವರೆಗೆ ನೀವು ಓದಿಸ್ತೀರಿ ಮೇಡಮ್ ಉಚಿತವಾಗಿ?
ಇಲ್ಲಿ ಮೊದಲಾಗಿದ್ದರೆ ಹನ್ನೆರಡು ವರ್ಷದಿಂದ ನಮ್ಮದು ಹತ್ತನೇ ಕ್ಲಾಸ್ ಆದಮೇಲೆ ನಾವು ಮಕ್ಕಳನ್ನ ಅಡ್ಮಿಷನ್ಸ್ ಮಾಡಿಸ್ಕೊಳ್ತಾ ಇದ್ವಿ. ಬಟ್ ಈ ವರ್ಷ ಧಾರವಾಡದಲ್ಲಿ ನಾವೇನು ಪ್ರಾರಂಭ ಮಾಡ್ತಾ ಇದ್ವಿ, ಅಲ್ಲಿ ಏಳನೇ ಕ್ಲಾಸ್ ಪಾಸ್ ಆದಮೇಲೆ ಎಂಟನೇ ಕ್ಲಾಸಿಂದ ನಾವು ಮಕ್ಕಳನ್ನ ತಗೊಳ್ತಿದ್ವಿ. ಎಂಟನೇ ಕ್ಲಾಸಿಂದನೂ ಪಿ ಯು ಸಿ ತನಕ ಟೋಟಲ್ ಐದು ವರ್ಷ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ವಿ.
ಇಲ್ಲಿ ಶ್ರೀರಂಗ ಶ್ರೀರಂಗಪಟ್ಟಣದಲ್ಲಿ ಮಾಡಿ ಎಷ್ಟು ವರ್ಷ ಆಯ್ತು ಮೇಡಮ್ ಗುರುಕುಲ?
ಹೇಗನ್ನಿಸುತ್ತೆ ಮೇಡಮ್
ಟೂ ತೌಸಂಡ್ ಎರಡು ಸಾವಿರದ ಹದಿಮೂರಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಈಗ ಈಗ ಹನ್ನೆರಡು ವರ್ಷ ಕಂಪ್ಲೀಟ್ ಆಯಿತು ಸರ್ ಇಲ್ಲಿ ಸ್ಟಾರ್ಟ್ ಆಗಿ.
ಹೇಗನ್ನಿಸುತ್ತೆ ಮೇಡಮ್ ಈ ಒಂದು ಗುರುಕುಲದಲ್ಲಿ ಹೆಣ್ಮಕ್ಳುಗಳಿಗೆ ಇಷ್ಟೊಂದು ಸಬಲರಾಗಿ ಮಾಡೋದು?
ಇಲ್ಲ, ಈ ನಾರ್ಮಲಿ ಗುರುಕುಲಗಳು ಸುಮಾರಿದೆ, ಎಲ್ಲನೂ ಸಹ ಗಂಡು ಮಕ್ಕಳಿಗೆ ಅಂತ ಇದೆ. ಹೆಣ್ಮಕ್ಳಿಗೆ ವೇದ, ಉಪನಿಷತ್ತು ಇದನ್ನ ಕೆಲವೊಬ್ರು ಹೇಳ್ಕೊಡಕ್ಕೆ ಇದ್ ಹಿಂಜರಿತಾರೆ. ಬಟ್ ಆ ಹೆಣ್ಮಕ್ಳಿಗೆ ಅವ್ರಿಗೆ ಸಬಲೀಕರಣ ಮಾಡೋಕ್ಕೆ ಮತ್ತು ಅವರಲ್ಲಿ ಒಂದು ಲೀಡರ್ಶಿಪ್ ಕ್ವಾಲಿಟಿನ ಬೆಳೆಸೋಕ್ಕೆ ಈ ಥರ ಗುರುಕುಲದ ಗುರುಕುಲದ ಅವಶ್ಯಕತೆ ಈ ಸಮಾಜದಲ್ಲಿ ಇವಾಗ ಅವಶ್ಯಕತೆ ಇದೆ. ಸೊ ಆ ಥರ ಗುರುಕುಲ ಸಿಸ್ಟಮಲ್ಲಿ ಹೆಣ್ಮಕ್ಳು ಓದಲೇಬೇಕು. ಆಗ ಅವ್ರದ್ದೊಂದು ಫ್ಯೂಚರ್ ಏನಿದೆ ಅದು ಅವ್ರಿಗೆ ಸರಿಯಾದ ರೂಪದಲ್ಲಿ ನಡ್ಸ್ಕೊಂಡು ಹೋಗೋಕ್ಕೆ ತುಂಬ ಅವಶ್ಯಕತೆ ಇದೆ ಅಂತ ಹೇಳಿ.
ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಪೂರ್ವಿ. ನಾನು ದಾವಣಗೆರೆಯಿಂದ ಬಂದಿದ್ದೀನಿ. ನಾನು ಕಾವೇರಿ ಕನ್ಯಾ ಗುರುಕುಲಕ್ಕೆ ಬಂದು ಒಟ್ಟು ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ನಾವಿಲ್ಲಿ ಕಾಮರ್ಸ್ ಶಿಕ್ಷಣದ ಜೊತೆಗೆ ವೇದಾಂತನ ಕೂಡ ಕಲಿತಿದ್ದೀವಿ. ನಮಗೆ ಈ ಲೌಕಿಕ ಜ್ಞಾನದ ಜೊತೆಗೆ ಶಾಸ್ತ್ರಜ್ಞಾನ ಕೂಡ ಸಿಗ್ತಿದೆ. ಇದರಿಂದ ತುಂಬ ಉಪಯೋಗ ಆಗಿದೆ. ನಾನು ಗುರುಕುಲಕ್ಕೆ ಧನ್ಯವಾದನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
ಏನೇನು ಹೇಳ್ಕೊಡ್ತಾರೆ ಇಲ್ಲಿ?
ಇಲ್ಲಿ ವೇದಾಂತ, ಅದ್ವೈತ ವೇದಾಂತವನ್ನು ಕಲಿತೀವಿ. ಶಾಂಕರ ಭಾಷ್ಯ ಪ್ರಸ್ಥಾನತ್ರಯಗಳಾದಂಥ ಭಗವದ್ಗೀತೆನ, ಹತ್ತು ಉಪನಿಷತ್ತುಗಳನ್ನು, ಹಾಗೆ ಆಮ್, ಬ್ರಹ್ಮಸೂತ್ರವನ್ನು ಕೂಡ ಕಲಿತೀವಿ. ಇಲ್ಲಿ ನಾವು ಯೋಗಾಸನ, ಧ್ಯಾನ, ಪ್ರಾಣಾಯಾಮ, ಭಜನೆ, ಭರತನಾಟ್ಯ, ಕಂಪ್ಯೂಟರ್ ಶಿಕ್ಷಣ, ಸಂಸ್ಕೃತ ಅಧ್ಯಯನ, ಆಂಗ್ಲ ಭಾಷಾ ಅಧ್ಯಯನ, ಹೀಗೆ ಗುರುಕುಲದ ಶಿಕ್ಷಣದ ಕಡೆ ಪಡಿತೀವಿ. ಹಾಗೆ ಕಾಮರ್ಸ್ ಅಂತ ಬಂದಾಗ ನಾವು ಇ ಜಿ ಬಿ ಎನ ಕಾಂಬಿನೇಷನ್ ಆಗಿ ತೊಗೊಂಡಿದ್ದೀವಿ. ಸಂಸ್ಕೃತ ಒಂದು ಲ್ಯಾಂಗ್ವೇಜ್ ಆಗಿ ಕೂಡ ನಮ್ಮ ಕಾಮರ್ಸ್ ಅಧ್ಯಯನದಲ್ಲೂ ಕೂಡ ಇದೆ.
ಹೇಗೆ ಅನ್ಸುತ್ತಪ್ಪ ಈ ಒಂದು ಗುರುಕುಲಕ್ಕೆ ಒಂದು ಖುಷಿ ಅನಿಸುತ್ತೆ ನೀವು ಮಕ್ಕಳು?
ನನಗೆ ಗುರುಕುಲಕ್ಕೆ ಎರಡು ವರ್ಷ ಆಯಿತು ಬಂದು. ಈ ಎರಡೂ ಶಿಕ್ಷಣವನ್ನು ಪಡೀತಿರೋದ್ರಿಂದ ನನಗೆ ತುಂಬ ಖುಷಿಯಾಗಿದೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ತುಂಬ ಉಪಯೋಗ ಆಗುವಂಥ ವಿಷಯಗಳನ್ನು ನಾವಿಲ್ಲಿ ಕಲ್ತಿದ್ದೀವಿ. ತುಂಬ ಖುಷಿ ಇದೆ.
ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಉಷಾ, ನಾನು ರಾಯಚೂರಿಂದ ಬಂದಿದ್ದೀನಿ. ನಾನು ಕಾವೇರಿ ಕನ್ಯಾ ಗುರುಕುಲಕ್ಕೆ ಬಂದು ಎರಡು ವರ್ಷ ಆಯಿತು. ನಾವು ಇಲ್ಲಿ ವೇದಾಂತ ಶಿಕ್ಷಣದ ಜೊತೆ ಕಾಮರ್ಸ್ ಶಿಕ್ಷಣನೂ ಸಹ ಪಡ್ಕೊಳ್ತಿದ್ದೀವಿ. ಇಲ್ಲಿ ನಮಗೆ ಪಂಚಮುಖಿ ಶಿಕ್ಷಣ ಅಂತ ಹೇಳ್ಕೊಡ್ತಾರೆ. ಪಂಚಮುಖಿ ಶಿಕ್ಷಣದಲ್ಲಿ ಮೊದಲನೇ ಶಿಕ್ಷಣ ಅಗ್ರಿಕಲ್ಚರ್. ನಮ್ಮ ಇಲ್ಲಿ ಆಚಾರ್ಯರಾದಂಥ ಕೆ ಕೆ ಸುಬ್ರಹ್ಮಣ್ಯ ಅವರು ಕೃಷಿ ವಿಜ್ಞಾನಿಗಳು. ಅದರಿಂದ ಮತ್ತು ನಮಗೆ ಇಲ್ಲಿ ವಾತಾವರಣನೂ ಸೂಕ್ತವಾಗಿರೋದ್ರಿಂದ, ಕಾವೇರಿ ನದಿ ಪಕ್ಕದಲ್ಲೇ ಇರೋದ್ರಿಂದ ನಾವಿಲ್ಲಿ ಕೃಷಿಯನ್ನು ಕಲಿತೀವಿ. ಎರಡನೇ ಶಿಕ್ಷಣ ಬಂದು ಕಾಮರ್ಸ್ ಶಿಕ್ಷಣ. ಹತ್ತನೇ ತರಗತಿ ಮುಗಿಸಿ ನಾವಿಲ್ಲಿಗೆ ಬಂದಿರೋದು. ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ನಾವು ಇಲ್ಲಿ ಎಕ್ಸಾಮ್ನ ಬರೀತೀವಿ. ಮೂರನೇ ಶಿಕ್ಷಣ ಬಂದು ನಮ್ಮ ವೈಯಕ್ತಿಕ ಕೌಶಲ್ಯಗಳ ನಿರ್ಮಾಣ. ನಾವಿಲ್ಲಿ ಭರತನಾಟ್ಯ ಆಗಿರ್ಬೋದು, ಯೋಗಾಸನ ಆಗಿರ್ಬೋದು, ಪ್ರಾಣಾಯಾಮ ಇತ್ಯಾದಿಗಳನ್ನ ನಾವು ಕಲಿತೀವಿ. ಮುಂದೆ ನಮಗೆ ಇದರಲ್ಲೇ ನಾವು ಮುಂದುವರೆದು ಧನ ಸಂಪಾದನೆ ಆಗಿರ್ಬೋದು ಮುಂತಾದಕ್ಕೆ ನಮಗೆ ಸಹಾಯ ಮಾಡುತ್ತೆ. ನಾಲ್ಕನೇ ಶಿಕ್ಷಣ ಬಂದುಬಿಟ್ಟು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಅಂತ. ನಾವಿಲ್ಲಿ ಬರೋ ಗೆಸ್ಟ್ಗಳನ್ನ ಹ್ಯಾಂಡಲ್ ಮಾಡೋದಾಗಿರ್ಬೋದು, ಬ್ಯಾಂಕಿಂದ ಆಗಿರ್ಬೋದು, ಎಲ್ಲನೂ ನಾವು ಸಹ ಇಲ್ಲಿ ಕಲಿತೀವಿ. ಇದು ಸಹ ನಮಗೆ ಮುಂದೆ ಯೂಸ್ಫುಲ್ ಆಗಿದೆ. ಕೊನೆ ಶಿಕ್ಷಣ ಬಂದುಬಿಟ್ಟು ವೇದಾಂತ ಶಿಕ್ಷಣ. ಅಲ್ಲಿ ನಮಗೆ ಪರ್ಮನೆಂಟ್ ಹ್ಯಾಪಿನೆಸ್ ಹೇಗೆ ಸಿಗುತ್ತೆ ಅನ್ನೋದನ್ನ ನಾವು ಅಲ್ಲಿ ಕಲಿತೀವಿ. ಹೀಗೆ ನಮಗೆ ಪಂಚಮುಖಿ ಶಿಕ್ಷಣನ ಕೊಡೋದ್ರ ಮೂಲಕ ಗುರು ಗುರುಕುಲ ನಮ್ಮನ್ನ ಸಂಪೂರ್ಣ ವ್ಯಕ್ತಿ ಆಗೋದಕ್ಕೆ ಸಹಾಯ ಮಾಡುತ್ತೆ.
ಈ ಅಟ್ಮಾಸ್ಫಿಯರ್ ಏನು ಅನಿಸುತ್ತೆ? ಬೇರೆ ಕಡೆ ಎಲ್ಲ ಕಾಲೇಜಲ್ಲಿ ಹೋಗಿ ಹೊರಗಡೆ ಲೌಕಿಕ ಪ್ರಪಂಚದಲ್ಲಿ ಇರ್ತಿದ್ರಿ, ಸೊ ಇದು ಗುರುಕುಲ ಮಾದರಿಯಲ್ಲಿದೆ, ಹೇಗನ್ಸುತ್ತೆ?
ಮುಂಚೆ ಆದರೆ ಒಂದು ಬಾಂಡ್ ಇರ್ತಿರಲಿಲ್ಲ ಟೀಚರ್ಸ್ ಜೊತೆ ಆಗಿರ್ಬೋದು. ಅವರು ಇಷ್ಟು ಸಮಯಕ್ಕೆ ಅಂತ ಇದ್ದರೆ ಅಷ್ಟು ಸಮಯ ನಮ್ಮ ಜೊತೆ ಇದ್ದು ಹೋಗ್ತಾಯಿದ್ರು. ಆದರೆ ಇಲ್ಲಿ ನಮ್ಮ ಟೀಚರ್ಸು ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ, ನಮ್ಮನ್ನ ಕೇರ್ ಮಾಡ್ತಾರೆ. ಅದು ಒಂದು ಚೆನ್ನಾಗಿದೆ. ಅದೊಂದು ವಾತಾವರಣ ನಂಗೆ ತುಂಬ ಇಷ್ಟ ಆಯಿತು. ಶಿಕ್ಷಕರ ಜೊತೆ ನಮಗಿರುವಂಥ ಬಾಂಧವ್ಯ ಇಷ್ಟ.